ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬರ್ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಶನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ರಿಲೇಶನ್ಶಿಪ್ ಬೇಕಾದರೆ ಪೂರ್ತಿ ವಿಡಿಯೋ ನೋಡಿ ಗೆಳೆಯರೇ. ಬನ್ನಿ ಹಾಗಾದರೆ ಇವರ ಮಾಹಿತಿ ತಿಳಿದುಕೊಳ್ಳೋಣ. ಒಂಟಿ ಜೀವನ, ಗಂಡ ಇಲ್ಲ, ಜೀವನ ಬೇಜಾರ್ವಾಗಿದೆ. ಸುಖ ಕೊಡಲು ಗೆಳೆಯನನ್ನು ಹುಡುಕುತ್ತಿದ್ದೇನೆ ಮೇಡಮ್ ಅವರು ಹೇಳಿಕೊಂಡಿದ್ದಾರೆ. ಹೆಸರು ಮಮತಾ, ಜಾತಿ ಲಿಂಗಾಯತರು, ವಯಸ್ಸು ನಲವತ್ತು ಆಗಿದ್ದರೂ ಚೊಲ್ಲು ಜಾಸ್ತಿ ಇದೆ ಅಂತ ಹೇಳಿಕೊಂಡಿದ್ದಾರೆ ಗೆಳೆಯರೇ. ಆಸೆ ಆದಾಗ ಗೂಟ ಬೇಕು ಅನಿಸುತ್ತದೆ. ಮೇಡಮ್ ಅವರ ಆಸೆ ಆಗಿದೆ. ಊರು ರಾಯಚೂರು. ರಾಯಚೂರು. ದಯವಿಟ್ಟು ನನ್ನ ತೂತು ಎದ್ದಾಗ ಮನೆಗೆ ಬಂದು ಸುಖ ಕೊಟ್ಟರೆ ಸಾಕು. ತೂತು ಬೇಕಾದರೆ ಬನ್ನಿ. ಸುಖ ಕೊಡಲು ಗಂಡು ಬೇಕು. ಮನೆಗೆ ಬಂದು ಸುಖ ಕೊಟ್ಟರೆ ಎಂಬತ್ತು ಸಾವಿರ ಕೊಡುತ್ತೇನೆ, ಇಷ್ಟ ಇದ್ರೆ ಬನ್ನಿ ಎಂದು ಹೇಳಿಕೊಂಡಿದ್ದಾರೆ. ಜಾಸ್ತಿ ಬರುವುದು ಬೇಡ, ವಾರಕ್ಕೆ ಒಂದ್ಸಲ ಬಂದರೆ ಸಾಕು. ತೂತು ಹಗಲ ಮಾಡಿ ನಿಮ್ಮ ಕೆಂಪು ಗೂಟ ರಸ ಸುರಿಸಬೇಕು. ಇದು ಮೇಡಂ ಹೇಳಿಕೊಂಡಿದ್ದಾರೆ. ಮನೆಯಲ್ಲಿದ್ದಾಗ ನಾನು ನಿಮಗೆ ಮನೆಗೆ ಕರೆದು ತುತಿನ್ ಸುಖ ಕೊಡುತ್ತೇನೆ. ನೀವು ನನ್ನ ಮನೆಗೆ ಬರಬೇಕಾದರೆ ಒಬ್ಬರೇ ಬರಬೇಕು. ಇಲ್ಲಿ ಹುಡುಗರಿಗೆ ಮದಕರಿಗೆ ಅವಕಾಶ ಕೊಡುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ. ಜೊತೆ ಇದ್ದರೆ ಯಾವುದೇ ಕಾರಣಕ್ಕೂ ಮೋಸ ಮಾಡಬಾರದು. ನಾನು ನಿಮಗೆ ಇಷ್ಟವಾದರೆ ಫೋನ್ ಮಾಡಿ ಹೇಳಿ ಗೆಳೆಯರೇ. ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಂ ನಂಬರ್ ಕೊಡುತ್ತಾರೆ. ನೀವು ಮೇಡಂ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.